ವೀಕ್ಷಕರೇ ನಮಸ್ಕಾರ. Rohit sharma ಅವರ ಸ್ಥಾನವನ್ನು ತುಂಬಲು ಇದೀಗ ಭಾರತ ತಂಡಕ್ಕೆ ಮತ್ತೊಬ್ಬ ಸ್ಫೋಟಕ ಆಟಗಾರ ಎಂಟ್ರಿ ಕೊಟ್ಟಿದ್ದಾನೆ. ಇನ್ನು ವೀಕ್ಷಕರೇ, ಈ ಆಟಗಾರನ ಸ್ಫೋಟಕ ಇನ್ನಿಂಗ್ಸ್ಗೆ ಇಡೀ ಕ್ರಿಕೆಟ್ ದಿಗ್ಗಜರೇ ದಂಗಾಗಿದ್ದಾರೆ. ಹೌದು ವೀಕ್ಷಕರೇ, ಕ್ರಿಕೆಟ್ ಇತಿಹಾಸದಲ್ಲೇ ಯಾರೂ ಮಾಡದ ದಾಖಲೆಯನ್ನು ಈ ಒಬ್ಬ ಆಟಗಾರ ಮಾಡಿದ್ದಾನೆ. ಹೌದು, ಸ್ಫೋಟಕವಾದ ದ್ವಿಶತಕ ಬಾರಿಸುವ ಮೂಲಕ ಇದೀಗ ಕ್ರಿಕೆಟ್ ಇತಿಹಾಸದಲ್ಲೇ ದಾಖಲೆ ಬರೆದಿದ್ದಾನೆ. ವೀಕ್ಷಕರೇ, ಈ ಒಂದು ವಿಡಿಯೋದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ Rohit sharma ಅವರ ಫ್ಯಾನ್ಸ್ ಆಗಿ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ Rohit sharma ಹಾಗೂ team India ಎಂದು ಟೈಪ್ನ ಮಾಡಿ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಇನ್ನು ವೀಕ್ಷಕರೇ, ಇದೇ ರೀತಿ ಡೈಲಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೋ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ ಮತ್ತು ತಕ್ಷಣದ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಬಹುದು. ವೀಕ್ಷಕರೇ, ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಸಿಗುತ್ತದೆ. ಹೌದು, ಭಾರತ ತಂಡದಲ್ಲಿ ಲೆಜೆಂಡ್ ಎಂದು ಹೆಸರಾಗಿರುವ Rohit sharma ಅವರು team India ತಂಡಕ್ಕೆ ಪ್ರಮುಖ ಕೊಡುಗೆಗಳನ್ನು ತಂದುಕೊಟ್ಟಿದ್ದಾರೆ. ಇನ್ನು ವೀಕ್ಷಕರೇ, ಮೊನ್ನೆ ನಡೆದಂಥ ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಭಾರತ ತಂಡದ ಪರವಾಗಿ ನಾಯಕ ಸ್ಥಾನ ವಹಿಸಿದ Rohit sharma ಅವರು ಗೆದ್ದು ಬೀಗಿದರು. ಇನ್ನು ವೀಕ್ಷಕರೇ, ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಗೆದ್ದ ಬಳಿಕ Rohit sharma ಅವರು ಟಿ ಟ್ವೆಂಟಿ ಫಾರ್ಮ್ಯಾಟ್ಗೆ ವಿದಾಯವನ್ನು ಹೇಳಿದರು. ವೀಕ್ಷಕರೇ, ಈ ವಿದಾಯದ ಬಳಿಕ ಇದೀಗ Rohit sharma ಅವರು ಒಡಿಐ ಹಾಗೂ ಟೆಸ್ಟ್ ಫಾರ್ಮ್ಯಾಟ್ ಅಲ್ಲಿ ನಾಯಕರಾಗಿ team India ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಆದರೆ ಟೆಸ್ಟ್ ಫಾರ್ಮ್ಯಾಟ್ಗಳಲ್ಲಿ Rohit sharma ಅವರು ಅತ್ಯುತ್ತಮವಾದ ಫಾರ್ಮ್ನಲ್ಲಿಲ್ಲ. ಇನ್ನು ವೀಕ್ಷಕರೇ, ಈ ಒಂದು ಕಳಪೆ ಫಾರ್ಮ್ನಿಂದ Rohit sharma ಅವರು ಮತ್ತಷ್ಟು ಕುಗ್ಗುತ್ತಿದ್ದಾರೆ. ಇನ್ನು ವೀಕ್ಷಕರೇ, ಇದೀಗ ನಡೆಯುತ್ತಿರುವಂತಹ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಐದು ಟೆಸ್ಟ್ ಪಂದ್ಯಗಳ ಸರಣಿಯ ಮುಗಿದ ಬಳಿಕ Rohit sharma ಅವರು ಟೆಸ್ಟ್ ಫಾರ್ಮ್ಯಾಟ್ಗೆ ವಿದಾಯವನ್ನು ಹೇಳಬಹುದಾಗಿದೆ. ಇನ್ನು ವೀಕ್ಷಕರೇ, ಇವರ ಒಂದು ನಾಯಕ ಸ್ಥಾನವನ್ನು ಜಸ್ಪ್ರೀತ್ ಬುಮ್ರಾ ಅವರು ತುಂಬಲಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ವಿಡಿಯೋದ ಮೇನ್ ಅಪ್ಡೇಟ್ಸ್ ಇಲ್ಲಿದೆ. ಹೌದು, ಕ್ರಿಕೆಟ್ ಇತಿಹಾಸದಲ್ಲೇ ಸ್ಫೋಟಕ ಇನ್ನಿಂಗ್ಸ್ ಆಡುವ ಮೂಲಕ ಇದೀಗ ಮತ್ತೊಬ್ಬ ಬ್ಯಾಟ್ಸ್ಮನ್ ಭಾರತ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾನೆ. ಇನ್ನು Rohit sharma ಅವರ ಸ್ಥಾನವನ್ನು ಟಿ ಟ್ವೆಂಟಿ ಫಾರ್ಮ್ಯಾಟ್ ಅಲ್ಲಿ ಈ ಸ್ಫೋಟಕ ಆಟಗಾರರ ತುಂಬಲಿದ್ದಾನೆ. ವೀಕ್ಷಕರೇ, ಈ ಸ್ಫೋಟಕ ಆಟಗಾರನ ಹೆಸರು Sameer rizvi. ಹೌದು ವೀಕ್ಷಕರೇ, I P L ಪಂದ್ಯಾವಳಿಯಲ್ಲಿ ಸಿ ಎಸ್ ಕೆ ತಂಡದ ಪರವಾಗಿ ಈ ಆಟಗಾರನು ಭಾಗವಹಿಸುತ್ತಿದ್ದಾನೆ. ಹೌದು, ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿರುವ Sameer rizvi ಅವರು ಇಂಡಿಯಾ ಬಿ ಹಾಗೂ ಅಂಡರ್ ನೈನ್ಟೀನ್ ತಂಡದ ಪರವಾಗಿ ಭಾಗವಹಿಸುತ್ತಾರೆ. ಇನ್ನು ಸಿ ಎಸ್ ಕೆ ತಂಡದ ಪರವಾಗಿ ಕೂಡ ಈ ಆಟಗಾರನು ಸಾಕಷ್ಟು ರನ್ಸ್ಗಳನ್ನು ಕಲೆ ಹಾಕಿದ್ದಾನೆ. ಇನ್ನು ವೀಕ್ಷಕರೇ, ಇವರ ಒಂದು ಕರಿಯರ್ನಲ್ಲಿ ಲಿಸ್ಟ್ ಎನಲ್ಲಿ ಆಡಿದಂಥ ಹನ್ನೊಂದು ಪಂದ್ಯಗಳಲ್ಲಿ ಒಂಬತ್ತು ಇನ್ನಿಂಗ್ಸ್ಗಳಲ್ಲಿ ಎರಡು ನೂರ ಐದು ರನ್ಸ್ ಕಲೆ ಹಾಕಿ ಮಿಂಚಿದ್ದಾರೆ. ಇನ್ನು ವೀಕ್ಷಕರೇ, ಟಿ ಟ್ವೆಂಟೀಸ್ನಲ್ಲಿ ಆಡಿದಂಥ ಇಪ್ಪತ್ತೆಂಟು ಪಂದ್ಯಗಳಲ್ಲಿ ಬರೋಬ್ಬರಿ ನಾಲ್ಕುನೂರ ಎಂಬತ್ತು ರನ್ಸ್ ಕಲೆ ಹಾಕುವ ಮೂಲಕ ಸ್ಫೋಟಕವಾದ ಇನ್ನಿಂಗ್ಸ್ ಆಡಿದ್ದಾರೆ. ಇನ್ನು ವೀಕ್ಷಕರು, ಮೊನ್ನೆ ನಡೆದಂಥ ಸೈಯದ್ ಮುಷ್ತಾಕ್ ಅಲಿಯ ಟ್ರೋಫಿಯಲ್ಲಿ ಈ ಆಟಗಾರನು ದ್ವಿಶತಕ ಬಾರಿಸಿ ಮಿಂಚಿದ್ದಾನೆ. ವೀಕ್ಷಕರೇ, ಈ ಪ್ರದರ್ಶನದ ಮೂಲಕ ಇದೀಗ team India ತಂಡಕ್ಕೆ ಈ ಆಟಗಾರನು ಎಂಟ್ರಿ ಕೊಡುವಂಥ ಸಾಧ್ಯತೆಗಳು ಕಂಡುಬಂದಿವೆ. ಹೌದು, ಈ ಬ್ಯಾಟ್ಸ್ಮನ್ನ ಸ್ಫೋಟಕವಾದ ಇನ್ನಿಂಗ್ಸ್ಗೆ ಸೌತ್ ಆಫ್ರಿಕಾ, ಪಾಕಿಸ್ತಾನ, ಆಸ್ಟ್ರೇಲಿಯಾ ತಂಡದ ದಿಗ್ಗಜರು ದಂಗಾಗಿದ್ದಾರೆ. ಇನ್ನು ವೀಕ್ಷಕರೇ, Rohit sharma ಅವರ ಸ್ಥಾನವನ್ನು ಕೂಡ ಈ ಆಟಗಾರನು ತುಂಬಲಿದ್ದಾನೆ ಎಂದು ನಮ್ಮ ಭರವಸೆ ಇದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳ ಪ್ರಕಾರ ಈ ಆಟಗಾರನು Rohit sharma ಅವರ ಸ್ಥಾನವನ್ನು ತುಂಬುತ್ತಾನೆ ಅಂದರೆ Sameer rizvi ಎಂದು ಟೈಪ್ನ ಮಾಡಿ ಕಾಮೆಂಟ್ಸ್ಗಳನ್ನು ತಿಳಿಸಿ. Thanks for watching.